ಹಾಯ್, ತುಂಬ ಜನ ಅಮ್ಮ ಲಾಸ್ಟ್ ಟೈಮು ಕುರಿ ಮಕ್ಕಳೆಲ್ಲ ಏನಾದರು ಅಂತ ಕೇಳಿದ್ರು. ಹೇಳು, ನಾವೇನು ಹೇಳೋಕ್ಕೋಗಿಲ್ಲ ವೀಡಿಯೋಸಲ್ಲಿ, ಬಟ್ ಇವಾಗ ಹೇಳ್ತೀವಿ ಕೇಳಿ ಏನಾಯಿತು ಅಂತ.
ಅವಳಿಗೆ BP variation ಆಗೋಯ್ತು ಡೆಲಿವರಿ ಟೈಮ್ನಲ್ಲಿ. ಎಲ್ಲರಿಗೂ ಸಾಮಾನ್ಯಕ್ಕೆ ಮನುಷ್ಯನಿಗಾಗಲಿ ಪ್ರಾಣಿಗಾಗಲಿ ಆಗುತ್ತೆ, ಇವಳಿಗೂ ಆಗ್ಬಿಡ್ತು. ಅವಳಿಗೆ ಯಾವ ಥರ ಒಂದು 10 ದಿನ ಚೆನ್ನಾಗೇ ಇದ್ಲು, BP variation ಆಗ್ತಿತ್ತು. ನಾವು ಡಾಕ್ಟರ್ ಹತ್ರ ಹೋದರೆ ಏನೂ ಆಗಲ್ಲ, ಫೀಡ್ ಮಾಡಿದ್ರೆ ಸರಿ ಹೋಗುತ್ತೆ ಅಂದರು. ಅವಳೇನು ಮಾಡೋಳು, ಮಕ್ಕಳನ್ನ ನೋಡಿದ ತಕ್ಷಣ ಹಾಲು ಇಲ್ಲೇ ಈಚೆನೇ ಸೋರ್ಬಿಡೋದು ಅವಳಿಗೆ. ಮಕ್ಳ ಹತ್ರ ಹೋಗಿ ಫೀಡಿಂಗೇ ಹೋಗ್ತಿರ್ಲಿಲ್ಲ, ಎಲ್ಲ ಚೆಲ್ಲೋಗೋದು, ಮಕ್ಳಿಗೆ ಹಾಲು ಕುಡಿಯೋಕ್ಕಾಗ್ತಿರ್ಲಿಲ್ಲ. ನಾವು ಎಕ್ಸ್ಟ್ರಾ ಏನಾರು ಫೀಡ್ ಮಾಡೋಕ್ಕೋದ್ರೆ ಮಕ್ಕಳು ಹಾಲನ್ನ ನಾವು ಅವರ ತಾಯಿ ಹಾಲೇ ಮುಖ್ಯ, ಬೇರೆ ಹಾಲು ನಾವು ಫೀಡ್ ಮಾಡಿದ್ರೆ ಮಕ್ಕಳಿಗೆ ಹೆಲ್ತ್ ಚೆನ್ನಾಗಿ ಆಗ್ತಿರ್ಲಿಲ್ಲ, ವೀಕ್ ಆಗ್ತಾ ಬಂದರು. ಎಲ್ಲವೂ ಹಂಗೆ 20 ದಿನಕ್ಕೆಲ್ಲ ಸತ್ತೋಯ್ತು ಮರಿಗಳೆಲ್ಲ. ಇವಳು ಹಂಗೆ ಮಾಡೋಳು, ಹಾಲು ತುಂಬೋದು, ಅದ್ರ ಹತ್ರ ಹೋದರೆ ಕುಡ್ಸೋಕ್ಕಾಗ್ತಿರ್ಲಿಲ್ಲ ಅವಳಿಗೆ, ಆ ಥರ ಟೆನ್ಷನ್ನು ಇತ್ತು ನೋಡಿ. ಇವಾಗ ಪೇಯ್ನ್ ಶುರು ಆದರೆ ಈ ಥರ ನಾಲ್ಗೆ ಬಿಟ್ಕೊಂಡು ಕೂತಿರ್ತಾರೆ.
ಅವಳಿಗೆ ಕುರಿಗೆ ಫೀಡಿಂಗ್ ಸಿಂಡ್ರೋಮ್ ಅಂತ ಹೇಳಿ ಒಂದು ಸಿಂಡ್ರೋಮ್, ಅಂದರೆ ಈ ಸ್ಟ್ರೆಸ್ಸು ಸ್ಟ್ರೈನಿಂದ ಹೆಂಗೆ ಮನುಷ್ಯನಿಗೂ ಆಗುತ್ತೆ ಆ ಥರ ಆಯಿತು. ಟ್ರೀಟ್ಮೆಂಟು ಕೊಡಿಸಿದ್ವಿ, ಆಗಲಿಲ್ಲ, ಮಕ್ಕಳು ಉಳಿಲಿಲ್ಲ. ಸೊ ಲಾಸ್ಟ್ ಟೈಮು ಹಿಂಗೆ ಪ್ರಾಬ್ಲಮ್ ಆಯಿತು. ಸೊ ಕುರಿ ಮಕ್ಕಳು 4 ಜನ ಇದ್ರು, ಬ್ಲ್ಯಾಕು 3 ವೈಟ್ ಹಾಕಿದ್ಲು. ಬಟ್ ಈ ಥರ ಸಿಂಡ್ರೋಮ್ ಆಗಿ ಎಲ್ಲ ಹೋದ್ವು. ಸೊ ಕುರಿ ಮಕ್ಕಳು ಇಲ್ಲ ನಮ್ಮ ಹತ್ರ. ಲಾಸ್ಟ್ ಟೈಮ್ ಮರಿ ಹಾಕಿದ್ದವಳು ಫಸ್ಟ್ ಮರಿ ಆ್ಯಕ್ಚುಲ್ ಆಗಿ. ಸೊ ಈ ಥರ ಮನುಷ್ಯನಿಗೆ ಹೆಂಗಾಗುತ್ತೋ ಪ್ರಾಣಿಗಳಿಗೂ ಅದೇ ರೀತಿ ಆಗುತ್ತೆ. ಅಂದರೆ ಎಲ್ಲ ಪರ್ಫೆಕ್ಟ್ ಆಗಿರಬೇಕು ಅಂತ ಏನಿಲ್ಲ, ವ್ಯಾಕ್ಸಿನೇಷನ್ ಆಗಿದಾವೆ ಎಲ್ಲ ಆಗಿದ್ರು ಈ ಥರ ಆಗುತ್ತೆ ಒಂದೊಂದ್ಸತಿ, ಏನೂ ಮಾಡೋದಕ್ಕೆ ಆಗೋದಿಲ್ಲ. ಸೊ ಆಲ್ಮೋಸ್ಟ್ ಇವಾಗ ಒಂದು 6-7 ತಿಂಗಳು ಗ್ಯಾಪ್ ಆಯಿತು. 6-7 ತಿಂಗಳು ಗ್ಯಾಪ್ ಆದಮೇಲೆ ಮತ್ತೆ ಕುರಿ ಮೇಟ್ ಆಗಿದ್ಲು ಬೇಬಿ ಜೊತೆಗೆ. ಸೊ ಇವತ್ತು ಅವಳಿಗೆ ಡೆಲಿವರಿ ಪೈನ್ ಬಂದಿದೆ. ಲಾಸ್ಟ್ ಟೈಮು ಆ್ಯಕ್ಚುಲಿ ಇಷ್ಟೊಂದೆಲ್ಲ ಇಶ್ಯೂ ಆಯಿತು, ಕೆಲವೊಂದು ಇರುತ್ತೆ ತೋರ್ಸೋದಕ್ಕಾಗೋದಿಲ್ಲ, ಹೇಳೋದಕ್ಕಾಗೋದಿಲ್ಲ. ಬಟ್ ಅದಕ್ಕೆ ಈ ಸತಿ ಡೆಲಿವರಿ ಕೂತಿದ್ದಾಳೆ. ಇವಾಗ ಪ್ರೊಸೆಸ್ ಹೆಂಗಿರುತ್ತೆ ನೋಡೋಣ. ಹೋಪ್ಫುಲಿ ಈ ಸತಿ ಮಕ್ಕಳು ಚೆನ್ನಾಗಿರ್ಲಿ ಅಂತ ಕೇಳ್ಕೊಳ್ಳೋಣ. So hope for the best. ಕೂತಿದ್ದಾಳೆ. ಈ ಪ್ರೊಸೀಜರ್ ಜರ್ನಿ ಹೆಂಗಿರುತ್ತೆ ತೋರಿಸ್ತೀನಿ ಬನ್ನಿ. ಸೊ ಆ್ಯಕ್ಚುಲಿ ಅವಳು 1 ಗಂಟೆಯಿಂದ ಶುರು ಮಾಡಿರೋದು, ಇನ್ನ ಕೂತಿದ್ದಾಳೆ. ಇಲ್ಲಿ ನೋಡಿ, ಬಾಯ್ ಬಿಟ್ಕೊಂಡು ಕೂತಿದ್ದಾಳೆ.
ಪೇನ್ ಅದ ಬಾಯ್ ಬಿಟ್ಕೊಂಡು
ಕುರಿಮಾ ಕುರಿಮಾ, ಅವಳಿಗೆ ಇವಾಗ ಪೇನ್ ಶುರುವಾಗಿದೆ. ಈ ಪೇನ್ ಶುರುವಾಗಿರೋದಕ್ಕೆ ಏನ್ ಮಾಡ್ತಾಳೆ ಗೊತ್ತಾ? ನಮ್ಮ ಪುಟ್ಟಕ್ಕನ ಮರಿಗಳನ್ನೆಲ್ಲ ಕಿಟಪ್ ಮಾಡ್ತಾಳೆ. ಅದಕ್ಕೆ ಅವ್ರನ್ನೆಲ್ಲ ಬಾಗ್ಲಕ್ಕಿ ಕೂಡಾಕಿದೀವಿ. ಹಿಂಸೆ ಕೊಡ್ತಾವಳೆ ಅವಳು. ಅವಾಗಿಂದ ಯಾರಿಗೂ ನಿದ್ದೆ ಮಾಡಕ್ ಬಿಡ್ತಿಲ್ಲ, ಮಕ್ಳನ್ನ ಕಚ್ತಾಳೆ. ಕುರಿ
ಅವಳಿಗೆ ಹಾಲು ಕುಡಿಸ್ಬೇಕು ಅನ್ಸುತ್ತೆ ಆ ಟೈಮ್ನಲ್ಲಿ. ಪೇಯ್ನ್ ಬಂದಾಗಲೇ ಆ ಮಕ್ಕಳನ್ನ, ಬೇರೆ ಮಕ್ಕಳಾಗಲಿ ಯಾರ ಮಕ್ಕಳಾಗಿರ್ಲಿ ಹಾಕೊಂಡು ಕೂರಿಸ್ತಾಳೆ, ಹಾಲು ಕುಡಿಲಿ ಅಂತ. ಅವಳಿಗೆ ಆ ಕಡ್ತ ಶುರುವಾಗುತ್ತೆ ಡೆಲಿವರಿ ಪೇಯ್ನ್ಗೆ. ಅವಳಿಗೆ ಕಾನ್ಸಂಟ್ರೇಟ್ನ ಚೇಂಜ್ ಮಾಡೋದಕ್ಕೆ ಯಾವುದೋ ಒಂದು ಮಗುನ ಹಾಕೊಂಡು ಕೂರಿಸ್ಕೋಬೇಕು. ಹಿಂಸೆ ಕೊಟ್ಟಾದರೂ ಸರಿ, ಏನಾದರೂ ಸರಿ.
ನೋಡಿ,
ಒಬ್ಬರನ್ನೂ ಬಿಡ್ತಿಲ್ಲ, ಊಟನೂ ಮಾಡ್ತಾಯಿಲ್ಲ ಅವಾಗಿಂದ. ಸುಮ್ಮನೆ ಹಿಂಗೆ ತಿರುಗ್ತಾ ಇದ್ದಾಳೆ. ಗ್ರೇವಿ ಕೊಟ್ಟೆ ತಿಂದ್ಲು ಹಿಂಗೆ.
ಅದೇ ಯಾರಾದ್ರೂ ಒಬ್ರು ಕೂತ್ಕೋಬೇಕು.
ಯಾರಾರ ಅವಳಿಗೆ ಅವ್ರ ಜಾತಿಯವ್ರು ಕೂತಿರ್ಬೇಕಲ್ಲಿ ಅಷ್ಟೇ. ಅವಳದೇ ಅವಳೇ ಡೆಲಿವರಿ ಎಲ್ಲ ಮಾಡ್ಕೋತಾಳೆ, ಏನೂ ತೊಂದರೆ ಇಲ್ಲ. ಆದರೆ ಮೈಂಡ್ ಸ್ವಲ್ಪ ಕಂಟ್ರೋಲ್ ಮಾಡಬೇಕು ಅವಳನ್ನ. ಕೂತ್ಕೊಮ್ಮ.
ಪುಟ್ಟಿನೂ ಹಿಂಗೆ ಗಲಾಟೆ ಮಾಡ್ತಾಳೆ.
ಎಲ್ಲರೂ ಡೆಲಿವರಿ ಟೈಮ್ನಲ್ಲಿ ಸಾಮಾನ್ಯಕ್ಕೆ ಹಿಂಗೆ.
ಇರುಮಾ ಏನು
ತೋರಿಸ್ಬೇಕಂತೆ ಮುಖನ ತೋರಿಸೋದು.
ಹೊಟ್ಟೆ ನೋವ್ತಾ ಇದೆಯಾ? ಈ ಸತಿನಾದ್ರೂ ಪಾಪನೆಲ್ಲ ಚೆನ್ನಾಗಿ ಮಾಡ್ಕೋ ಆಯ್ತಾ?
ಎಸ್ ಸರ್. ಹ್ಞೂ
ಆ
ಇವಾಗ ನೋಡಿ, ಅವಳಿಗೆ ಇಲ್ಲೆಲ್ಲ ಟ್ರಿಮ್ ಮಾಡಿದ್ದೀವಿ. ಫೀಡಿಂಗ್ ಟೈಮ್ನಲ್ಲಿ ಕೂದಲುಗಳು ಅಡ್ಡ ಆದರೂ ಕೂಡ ಅವಳಿಗೆ ಕೂಡ್ಸೋಕ್ಕಾಗಲ್ಲ. ನಿಪ್ಪಲ್ ಹತ್ರ ಕ್ಲೀನಾಗಿ ಹೇರ್ ರಿಮೂವ್ ಮಾಡಬೇಕು. ಅವಾಗ ಕ್ಲೀನಾಗಿ ಫೀಡ್ ಮಾಡ್ತವೆ ಮಕ್ಕಳು. ಇಲ್ಲಾಂದ್ರೆ ಅದೇನಾಗುತ್ತೆ, ಅದು ಮುಚ್ಕೊಂಡ್ಬಿಟ್ಟಿರುತ್ತೆ ನಿಪ್ಪಲ್ ಹತ್ರ ಕೂದಲು, ಅವಾಗ ಹಾಲು ಕುಡ್ಸೋಕ್ಕಾಗಲ್ಲ. ಫಸ್ಟು ಡೆಲಿವರಿ ಟೈಮ್ನಲ್ಲಿ ನಿಪ್ಪಲ್ ಹತ್ರ ಫಸ್ಟು ಕ್ಲೀನ್ ಮಾಡಬೇಕು. ನೋಡಿ, ಅವಳು ನೋವು ಎಲ್ಲೆಲ್ಲಿ ಬಂದು ಕೂತ್ಕೊತಾಳೆ, ಹಿಂಗೆ ಆಡ್ತಾಳೆ. ಹೂಮ ಹೂಮ ಅಮ್ಮ, ನೀನು ಗೂಡ್ಗೋ ಕೂತ್ಕೊ, ನಿನ್ನ ಮನೆ ಕುರಿ ಮನೆ ಅಂತ ಅದು ಹೆಸರು ನಾವು ಇಟ್ಟಿರೋದು.
ಅವಳ ಮನೇಲೇ ಮಾಡ್ಕೋಬೇಕು.
ಮನೆಯಲ್ಲೇ ಮಾಡ್ಕೋಬೇಕು. ಅವ್ಳು ಬಿಡೋದಿಲ್ಲ, ಯಾರನ್ನೂ ಕೂರಕ್ಕೂ ಬಿಡಲ್ಲ. ಓ ಕೂತ್ಕೋಗು, ಆಯ್ತು ಕೂತ್ಕೋಗು, ಹ್ಞೂ ಕೂತ್ಕೋ ಹೋಗಮ್ಮ.
ಹೋಗು.
ಹ್ಞೂ ನಂಗೆ ಯಾರಿಗಮ್ಮ ಇದು ಪುಟ್ಟಿ ಕೊಡ್ತೀಯಾ? ಯಾರು ಕೊಡ್ತೀಯ ಮನೇನ? ನೀನೇ ಕೂತ್ಕೋ. ಹ್ಞೂಮ್ಮ ಸರಿಮ್ಮ, ಹ್ಞೂಮ್ಮ ಕೂತ್ಕೋ ಕೂತ್ಕೋ ಕೂತ್ಕೋ, ಹ್ಞೂ ಕೂತ್ಕೋ.
ಕೋಳಿ ಕತ್ತಾವಳೆ ಅಂದ್ರೆ 7:45 ಆಯ್ತು. ಮಧ್ಯಾಹ್ನ 1 ಗಂಟೆಯಿಂದ ಟಾರ್ಚರ್ ಕೊಡ್ತಿರೋದವಳು. ಆಲ್ರೆಡಿ
ಏನಮ್ಮ ಮಗು ಬೇಕಾ? ಮಗು
ಮಕ್ಳನ್ನ ಕಿಡ್ನಾಪ್ ಮಾಡೋದೇ ಅವಳ ಕೆಲಸ. ಏ ಕುರಿ, ಮುಚ್ಕೊಂಡು ನೀನು ಮರಿ ಯಾಕೆ ಫಸ್ಟು? ಬೇರೆಯವ್ರ ಮರಿಬೇಕಂತೆ. ಇವಳಂತೂ ಹಾಕಲ್ಲ, ಇನ್ನೂ ಹಿಂಸೆ ಕೊಡ್ತಾವಳೆ.
ಬೇಗ ಹಾಕ್ಬಿಡು ಕಂದ, ಬೈತಾಳ ಅಕ್ಕ, ಬೇಗ ಹಾಕ್ಬಿಡು ಬೇಗ ಹಾಕ್ಬಿಡು.
ಅಲ್ಲೋಡು ಹರಡಲ್ಲಿ ಕಚ್ಚೋದು ನೋಡವಳು, ಕಚ್ಚೋದು ನೋಡವಳು. ನಮ್ಗೆ ಹಿಂಸೆ ಅಲ್ಲ, ಪುಟ್ ಪುಟ್ಟ ಮಕ್ಳಿಗೆ ಹಿಂಸೆ. ಕಚ್ತಾಳೆ ಹಾಕೊಂಡು.
ಔಸ್ಕೊಂಡು ಓಡ್ತಾವೆ ಅವು.
ಮಕ್ಳು ಕಳ್ಳಿ, ಮಕ್ಳು ಕಳ್ಳಿ, ಮಕ್ಳು ಕಳ್ಳಿ.
ಬಿಸ್ಕೆಟ್
ಅಲ್ಲೋಡಿ ಅಲ್ಲೋಡಿ ಅಲ್ಲೋಡಿ. <laughs> ಏ ಮಕ್ಳು ಕಳ್ಳಿ. ಕುರಿಮ ಹಂಗೆಲ್ಲ ಮಾಡಬಾರ್ದು ಮಗಳೇ, ಸೈಲೆಂಟಾಗಿರು ಮಗಳೇ.
ಒಂದ್ ಕಡೆ ಕೂರ್ತಿಲ್ಲಮ್ಮ.
ಏ ಕಪಿ ಆಡ್ದಂಗೆ ಆಡ್ತಾವಳೆ ಅವಾಗಿಂದ. ಬಂದು ಮತ್ತೆ ಬಂದು ಅಲ್ಲೋಡಲ್ಲಿ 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 ಏನು ಗಲಾಟೆ ಮಾಡ್ತಾಳೆ ಮಕ್ಳು ಕೊಡು ಅಂತ. ಏಯ್
ನೀನ್ ಮಗು ಯಾರು ಕಂದ,
ಮಾಡ್ಬಾರ್ದು ಪಾಪ.
ನೋವಾಗುತ್ತೆ ಕಂದ, ಅವ್ರಿಗೆ ಹಿಂಸೆ ಕೊಡ್ತೀಯಾ, ಕಚ್ತೀಯಾ, ಎಳ್ಕೊಂಡು ಹೋಗ್ತೀಯಾ, ಎಲ್ಲಿ ಕೂರಿಸ್ಕೋತೀಯಾ? ಏನಕ್ಕೆ ನಿಂಗೆ ಮಕ್ಳೇನು ಕೇಳು, ನಿಂದೆ ಇದೆ ತಾನೆ, ಆಟ ಆಡ್ಕೋ ತಗೋ. ತಗೋ. 1
ಅಲ್ಲೋಡ ಕಚ್ಚೋದು, ಅಲ್ಲೋಡಿ ಕಚ್ಚೋದು ನೋಡಿ, ಕಚ್ಚೋದು.
2.
ಹಿಂಸೆ ಕೊಡ್ತಾಳೆ ಹಂಗೆ.
ಅದೇನೋ ಒಟ್ನಲ್ಲಿ ಮುದ್ದು ಮಾಡಬೇಕು, ಪಕ್ಕದಲ್ಲಿ ಕೂತ್ಕೋಬೇಕು ಅವಳು.
ಕಚ್ಚೋದು ಅಲ್ಲೋಡಲ್ಲಿ ಕತ್ತಾಳೆ ಕಚ್ತಾಳೆ ಕಚ್ತಾಳೆ.
ಏನಿಲ್ಲ, ಏನು ಮಾಡಲ್ಲ, ಕೂತ್ಕೋಬೇಕು ಅವಳು, ಹೇಳ್ದಂಗೆ ಕೂತ್ಕೋಬೇಕು ಅವಳು.
ಅವಳು ಯಾರು ಹೇಳ್ದಂಗೆ ಕೇಳಲ್ಲ, ಎಲ್ಲ ಪುಟ್ಟಿ ಮಕ್ಳವರು.
ಇಲ್ಲವ 4:20 ಆಯಿತು. ಇವಾಗ ಹಾಕಿದಾಳೆ ಮರಿನ.
4 ಗಂಟೆ 4 ಗಂಟೆಗೆ ಹಾಕಿದ್ರು ಒಂದು,
ಶಪ್ಪ, ನಿದ್ದೆನೇ ಮಾಡಕ್ ಬಿಟ್ಟಿಲ್ಲ. ಇವಾಗ ಹತ್ತಿತ್ತು ನಿದ್ದೆ. ಎಲ್ಲಿದ್ದಾಳೆ?
4 ಗಂಟೆಗೆ ಹಾಕಿದ್ರು ಒಂದು.
ಪಾ ಕರಿಯಲ್ಲ ಕೊಡು ಮತ್ತೆ.
ಹ್ಞೂ
ಕರಿ ಅವಳ ಕ್ಲೀನ್ ಮಾಡ್ಕೋತಾ ಇದ್ದಾಳೆ ನೋಡಿ. ಆ ಮನೆ ಒಳಗೆ ಹಾಕೋಬೇಕು ಅವಳು, ಬೇರೆಲ್ಲೂ ಹಾಕೋಕ್ಕಾಗಲ್ಲ. ಗಲಾಟೆ ಅವಳದು ಮೊದಲು ಸಖತ್ ಗಲಾಟೆ.
ಮುಟ್ಟಕ್ಕೂ ಬಿಡಲ್ಲಮ್ಮ.
ಮುಕ್ತಾ ಇದ್ದಾಳೆ.
ಅಲ್ಲ, ನಮ್ಮನ್ನೇ ಮುಟ್ಟಕ್ಕೆ ಬಿಡಲ್ಲ.
ಹ್ಞೂ
ಹ್ಞೂ <laughs> ಅವ್ರ ಫೇವ್ರೇಟ್ ಬಣ್ಣ
ಹ್ಞೂ
ಸೇಮ್ ಅವರಮ್ಮ.
ನೋಡಿ ಅವರೇ ಮಾಡ್ಕೋತಾರೆ, ನಾವು ಕೂತ್ಕೋಬೇಕು. ಯಾಕಂದರೆ ಸ್ವಲ್ಪ ಗಲೀಜು ಗಿಲೀಜು ಬಂದರೆ ನೋಡ್ಕೊಳ್ಳೋದಕ್ಕೆ. ಬಂದ ನೋಡಿ, ಮನೆ ದೊಡ್ಡ ಮನುಷ್ಯ ಬಂದವನೇ.
Congratulation,
congratulation baby, father ಆಗಿದ್ದೀರಾ ಫಾದರ್.
ಕಂಗ್ರ್ಯಾಚುಲೇಷನ್, ಕಂಗ್ರ್ಯಾಚುಲೇಷನ್.
ಪಾಪ ಹಿಂಸೆ ಇಕ್ಕೋಳೆ, ರಾತ್ರಿ ಎಲ್ಲ ಹಿಂಸೆ ಇಕ್ಕೋಳೆ ನಮಗೆ.
ಇನ್ನು ಹೆಂಗೆ ನೋಡಿದ್ಯಾ?
ಇನ್ನೊಂದು 2-3 ಅವರ್ಸ್ ತಗೋತಾಳೆ ಮತ್ತೆ ಹಾಕೋಕ್ಕೆ.
ವಾರ್ಡಲ್ಲಿ ನೋಡಿ ಹೆಂಗೆ ಕಾಯ್ತವ್ರೆ ಲೇಡೀಸ್.
ವಾರ್ಡ್ ಬಂದಿದೆ ಇವಾಗ. ಅವಳೇ ಕ್ಲೀನ್ ಮಾಡ್ಕೋತಾಳೆ, ನಮ್ದು ಏನಿಲ್ಲ, ಬಟ್ ಒಂಚೂರು ನೋಡ್ಕೋಬೇಕಷ್ಟೇ. ನಿಮಗೆ ಅಲ್ಲಿ ಗಲೀಜೆಲ್ಲ ತೋರ್ಸೋಕೆ ಹೋಗಲ್ಲ, ಒಂಥರ ಗಲೀಜಿರುತ್ತೆ,
ಬ್ಲೀಡಿಂಗ್ ಇರುತ್ತಲ್ಲ.
ಬ್ಲೀಡಿಂಗ್ ಎಲ್ಲ ಇರುತ್ತಲ್ಲ. ಸೊ ಅಲ್ಲೇ ಹಾಕ್ಕೊತಾ ಇದ್ದಾಳೆ ಎಲ್ಲ ಇವಾಗ. ನೋಡ್ರಿ ಇವ್ರಿಗೆ ಸಿರಿ ಇಷ್ಟೊತ್ತಿಗೆ ಬ್ರೇಕ್ಫಾಸ್ಟು.
ಅವಳಿಗೆ ಸುಸ್ತಾಗಿದೆ ಅಮ್ಮ.
4 ಗಂಟೆ 4:30ಗೆ ಬ್ರೇಕ್ಫಾಸ್ಟ್ ಇವ್ರಿಗೆಲ್ಲ.
ಇವ್ರಿಗೇನು ಸುಸ್ತಾಗಿದೆ?
ತಿಂತಾವೆ ಇವು. ಇವಕ್ಕೇನು
ಅವಳಿಗೆ ಬಾಣಂತಿಗದು ಊಟ
ಊಟ ಕೊಡ್ತಾ ಇರ್ಬೇಕಲ್ಲಮ್ಮ ಇವಾಗ ಅವ್ರಿಗೆ.
ಯಾಕಂದರೆ ಎದ್ದೇಳೋ ಶಕ್ತಿ ಇರಲ್ಲಮ್ಮ, ಅಲ್ಲೇ ಕೊಡಬೇಕು, ಸುಸ್ತಾಗೋಗಿರ್ತಾರೆ.
ಹಾಗೆ ಇವಾಗ ಚೆನ್ನಾಗಿ ಊಟ ಕೊಡಬೇಕು, ಸ್ವಲ್ಪ ನೀರು ಕೊಡ್ತಾ ಇರಬೇಕು, ನಿದ್ದೆ ಮಾಡೋಕೆ ಬಿಡಬಾರ್ದು ಅಷ್ಟೇ. ಒಂದ್ಸತಿ ಮುಕ್ಬಿಟ್ರೆ ಆಮೇಲೆ ನಿದ್ದೆ ಮಾಡ್ಕೋತಾರೆ. ಮತ್ತು ಮಧ್ಯದಲ್ಲಿ ನಿದ್ದೆ ಮಾಡಿದ್ರೆ ಡಿಲ್ವರಿ ಆಗಲ್ಲ, ಮಕ್ಕಳು ಹೋಗ್ಬಿಡ್ತಾರೆ ಆಮೇಲೆ ಹೊಟ್ಟೆಲಿ.
ಇಲ್ಲೇ ಮಾಡಬಾರ್ದು.
ಸೊ ಡಿಲೇ ಮಾಡಬಾರ್ದು, ಸ್ವಲ್ಪ ಅವ್ರನ್ನ ಆ್ಯಕ್ಟಿವಾಗಿ ಎಬ್ಸಿ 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 ಮಾಡಿದ್ರೆ ಮರಿ ಹಾಕ್ಬಿಡ್ತಾರೆ. ಅಕ್ಕ ಟಾರ್ಚರ್ ಅಕ್ಕ, ನಂಬರ್ 1 ಟಾರ್ಚರ್ ಅಕ್ಕ ಇವಳು. ಚೆನ್ನಾಗಿ ಒದ್ದೆ ತಿಂದವಳು ಎಲ್ಲರ ಹತ್ರ ರಾತ್ರಿ ಇದ್ದ ಬಲೆ ಹಿಂಸೆ ಕೊಟ್ಟವಳ. ಅಪ್ಪ ಕತೆ ಜೀವನ ಮಾಡಿಕ್ಕಿದ್ಲು ರಾತ್ರಿಯಿಂದ.
ಬಾ, ಕೊಡ್ತೀನಿ ಕೊಡ್ತೀನಿ
ನೋಡಿ ಹಾಕತ್ತಾ ಇದ್ದಾಳೆ ಅವಳೆ. ನೀವು ಅಂತೀರಲ್ಲ ಬೆಕ್ಕುಗಳು ಗಲೀಜು ಮಾಡಿದ್ರೆ ಬೆಕ್ಕು ಮರಿ ತಿನ್ಕೊಬಿಡುತ್ತೆ ಡೆಲಿವರಿ ಟೈಮಲ್ಲಿ ಅಂತ, ಯಾವುದು ತಿನ್ಕೊಳ್ಳಲ್ಲ. ಗಲೀಜನ್ನ ತಿನ್ನೋದವು ಅದನ್ನು ಜನ ರಾಂಗ್ ಅಸಂಪ್ಷನ್ ಮಾಡ್ಕೊತಾರಷ್ಟೆ. ಪೊರೆ ಗಲೀಜು ಗರ್ಭಚೀಲನ ತಿನ್ನೋದು, ಅದರಲ್ಲಿ ತುಂಬ ವಿಟಮಿನ್ ಪ್ರೋಟೀನ್ ಇರುತ್ತೆ ಅಂತೇಳಿ ಮಕ್ಕಳನ್ನ ಯಾವತ್ತೂ ತಾಯಿ ತಿನ್ನಲ್ಲ.
ಬಾ.
ಇದು ವೈಲ್ಡ್ ಜಾತಿ ಅಲ್ಲ. ಲೇ ಬೇವರ್ಸಿ ಬೇಬಿ, ಲೇ ಡೆಲಿವರಿ ಮಾಡೋಕೆ ತಿಂತವನೇಮ್ಮ.
ಏ ಗಂಡಸೆ ವಾರ್ಡ್ಗೆ ಹೋಗ್ಬಿಡ್ತಾನೆ, ಲೇಡೀಸ್ ವಾರ್ಡ್ಗೆ.
ಕರಿನ ಹಾಕ್ಬಿಡ್ತಾಳೆ, ಮುಟ್ಟಿಸ್ಬಿಡ್ತಾಳೆ ಕರಿನ.
ಅವ್ರು ಬ್ರ್ಯಾಂಡ್ ಅಂಬಾಸಿಡರ್ ಅವರು.
ಕರಿ ಬ್ರ್ಯಾಂಡ್ ಅವಳ್ದು. ಅವಳು ಇನ್ನೂ ಟೈಮ್ ತಗೋತಾಳೆ, ಇನ್ನೂ 2-3 ಅವರ್ಸ್ ತಗೊತಾಳೆ ಫುಲ್ ಹಾಕೋಕ್ಕೆ. ಸೊ ಈ ಥರ ಆರೈಕೆ ಮಾಡಬೇಕು ಡೆಲಿವರಿ ಟೈಮಲ್ಲಿ. ಊಟ ನೀರು ಕೊಟ್ಟು ಸ್ವಲ್ಪ ನೋಡಿಕೊಂಡು ನೋಡ್ಕೋತಾ ಇರಬೇಕು. ಇದೇ ಸರ್ಕಸ್ ಪ್ರಾಬ್ಲಮ್ಗಳು ನೋಡ್ಕೋಬೇಕು ಕೂತ್ಕೊಂಡೊಬ್ರು. ನೋಡಿ ಗ್ಯಾಪಲ್ಲಿ ಇವ್ರದ್ದು ಮೇವು ಎಲ್ಲ ನೋಡಕ್ ಬಂದಿದ್ದೀರಾ ಮಕ್ಳನ್ನ. ಇವಾಗ 7:30. ಬೇಬಿಕಾ ಅಂಗ್ಲಾಜುಲೇ ಬರ ಇಲ್ಲಿ ಕುಂಡಿ ತೋರಿಸ್ಬಿಡಲ್ಲ, ಮಕ ತೋರ್ಸಲೇ ಬೇಬಿ, ಮಕ ತೋರ್ಸು.
ಅವ್ರ ಸಂಬಂಧ ಇಲ್ಲದೆ ಥರ ನುಗ್ಸೋನೆ.
ಕಂಗ್ರ್ಯಾಚುಲೇಷನ್ಸ್ ಬಂಗಾರ. 7:30 ಆಯಿತು, ಫೈನಲಿ ಮುಗಿಸಿದಾಳೆ ಅಮ್ಮ ಜಗದಾಂಬೆ. ಅವಳಿಗೆ ಇವಾಗ ಸ್ನಾನ ಮಾಡಿಸಿದ್ದಾರೆ. ಎಲ್ಲ ಪಾಪಗಳು ಬಚ್ಚಿಕೊಂಡವಳೆ ಎಲ್ಲ. ಅಲ್ಲಿ ನೋಡಿ, ಅಲ್ಲಿ ವೈಟು ಬ್ಲ್ಯಾಕು ಆಮೇಲೆ ಅವಳ ಕಲರ್ ಒಂದು. ಅವಳಿಗೆ ಸ್ನಾನ ಮಾಡಿಸಿದ್ದಾರೆ. ಅವಳ ಹತ್ರ ಬ್ಲೀಡಿಂಗ್ ವಾಸನೆ ಅಂದ್ಬಿಟ್ಟು ಸ್ನಾನ ಮಾಡಿಸ್ತಾರೆ ಡೆಲಿವರಿ ಆದಮೇಲೆ. ಸೊ ಇವಾಗ ಎಲ್ಲಾರನ್ನೂ ಮುದ್ದು ಮಾಡ್ಕೊಂಡು ನೆಕ್ಕೊಂಡು ಅವಳೆ. ಅಪ್ಪ ಅಪ್ಪ ಒಸಿ ಇಕ್ಕದ್ಲಾರೆಯಿಂದ ಮಧ್ಯಾಹ್ನ 1 ಗಂಟೆಗೆ ಶುರು ಮಾಡಿದ್ದು ಜಗದಾಂಬೆ, 4:30 ಬೆಳಗಿನ ಜಾವ ಮಾಡ್ಕೊಂಡ್ಲು. ವಾ ಕತೆ ಕತೆ ಮೂರು ಹಾಕಿದ್ಲು. ಆರೋಗ್ಯವಾಗಿರ್ಲಪ್ಪ ಅಷ್ಟೇ. ಮಕ್ಕಳೆಲ್ಲ ದೊಡ್ಡವರಾದ್ಮೇಲೆ ತೋರಿಸ್ತೀವಿ, ಇವಾಗ ಬೇಡ. ಇದು ನಮ್ಮ ಡೆಲಿವರಿ ಕತೆಗಳು. ಅಮ್ಮು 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 ಪಾಪ
ಕರೀತಾ ಅದು ಯಾವ ಕೂತಿತ್ತು ನಿನ್ನ ಹತ್ರ? ಊಟ ಎಲ್ಲ ಗ್ರೇವಿ ಮಾಡೆಲ್ಲ ಮಾಡ್ಕೊಂಡಿದ್ದಾನೆ ಮಗು ಖುಷಿಗೆ.
ಮಮ್ಮಿ ಪಾಪ ಹಾಕ್ತಾ ಮನೆ ಪಾಪ ಹಾಕಿಸ್ತಾ ನೀನು. ನೋಡಿ ಲೇಡೀಸ್ಗೆ ಎಷ್ಟು ನೋವುತ್ತೆ, ಲೇಡೀಸ್ಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ.
ಹಾಂ
ಆ ಗಂಡು ಮಕ್ಳು ಏನು ಮಾಡ್ತೀರಾ? ಏನು ಮಾಡಲ್ಲ
ಅಷ್ಟೇ ಅಷ್ಟೇ, ಅವ್ರು ಬರೀ ದುಡಿತಾರೆ.
ಅಷ್ಟೇ ಅಷ್ಟೇ. ಲೈ ಬರಲೈ ಕಳ್ಳ ಕಳ್ಳ ಜಾನ್ ಕಳ್ಳ ಜಾನ್.
ದುಡಿಯೋದು ದುಡಿಯೋದು.
ಇವಾಗ ತುಂಬ ಜನಕ್ಕೆ ನಮ್ಮ ವಿಡಿಯೋ ನೋಡ್ಬಿಟ್ಟು ಎಲ್ಲ ಬೆಕ್ಕುಗಳು ಇದೇ ಥರ ಮಾಡ್ತಾವ ಡೆಲಿವರಿ ಟೈಮಲ್ಲಿ ಅಂತ ಅವರು ಗಾಬರಿ ಆಗ್ತಾರೆ. ಅದ್ರ ಬಗ್ಗೆ ನೀನೇನು ಹೇಳ್ತೀಯ?
ಮಿನಿಮಮ್ 6 ಅವರ್ಸ್ ಬೇಕಮ್ಮ ಪೇಯ್ನ್ ಶುರುವಾದರೆ. ಕೆಲವೊಂದು ನೋಡಿ 24 ಅವರ್ಸ್ ತೊಗೊಂಡಿದ್ದಾಳೆ ಇವಳು. ನಿನ್ನೆ 4 ಗಂಟೆ ಪೇಯ್ನ್ ತೊಗೊಂಡಿದ್ದು, ಕರೆಕ್ಟಾಗಿ 4 ಗಂಟೆಗೆ ಹಾಕಿದ್ಲು ಮಕ್ಕಳನ್ನ.
1 ಗಂಟೆಯಿಂದ ಇಕ್ಕಿದ್ಲು ಮಿಯಾ ಮಿಯಾ ಅನ್ಕೊಂಡು.
ಮಧ್ಯಾಹ್ನದಿಂದ ಅಂದರೆ ಅದು ಮಗು ಪೊಸಿಷನ್ಗೆ ಬರೋ ತನಕನೂ ಅವಳಿಗೂ ಹಿಂಸೆ ಅಮ್ಮ, ಪಾಪ. ಅದು ಟಾರ್ಚರ್ ಅಲ್ಲ, ಅವ್ರಿಗೂ ಮನುಷ್ಯನಿಗೆ ಯಾವ ಥರ ಪೇಯ್ನ್ ಆಗುತ್ತೋ ಅದೇ ಥರನೇ. ಆದರೆ ಅವಳಿಗೆ ಸ್ವಲ್ಪ ಫೀಡ್ ಇವಾಗ ಜಾಸ್ತಿ ಮಾಡಬೇಕು. ಅವಳಿಗೆ ಎದ್ದೊಳಕ್ಕೆ ಶಕ್ತಿ ಇರಲ್ಲ, ಹಿಂದೆ ಎಲ್ಲ ಬ್ಲೀಡಿಂಗ್ ಆಗಿರುತ್ತೆ, ಸ್ವೆಲ್ಲಿಂಗ್ ಆಗಿರುತ್ತೆ. ಇವಾಗ ಅವ್ರಿಗೆ ನಾವು ಅವ್ರಿರೋ ಜಾಗಕ್ಕೆ ಹೋಗಿ ಸ್ವಲ್ಪ ನೀರು ಕೊಡೋದು, ಅವಳಿಗೇನು ಫೇವ್ರೇಟೋ ಅದನ್ನೇ ಕೊಡಬೇಕು. ಈಗ ಹಾರ್ಡ್ ಊಟ ತಿನ್ನಲ್ಲ 2-3 ದಿನ, ಗ್ರೇವಿನೇ ತಿನ್ನೋದು. ಅವ್ರಿಗೆ ಅಷ್ಟು ಟೈಮ್ ಇಲ್ಲ. ಮಕ್ಕಳೆಲ್ಲ ಹೋಗ್ಬಿಡ್ತಾರೋ ನಾವೇನೋ ಮಾಡ್ಬಿಡ್ತೀವಿ ಅಂತ ಗಾಬರಿಗಳು ಅಲ್ಲೇ ಕೂತಿರ್ತಾಳೆ ಮಕ್ಳ ಜೊತೆಗೇನೆ. ಯಾಕಂದರೆ ಅವ್ರಿಗೇನೋ 12 ಅವರ್ಸ್ ಹಾಲು ಬರಲ್ಲ ಅವ್ರಿಗೆ. ಸುಮ್ಮನೆ ಅವರು ಚೀಪಕ್ಕೆ ಕೂತ್ಕೊತವೆ ಮಕ್ಕಳು, ಹಾಲು ಬರಲ್ಲ ತಕ್ಷಣವೇ. ಅವ್ರು ಮಾಡಿ ಮಾಡಿ ಜಾಗ ಮಾಡ್ಕೊಂಡು ಅವರೂ ಹಾಲು ಕುಡಿತಾರೆ ಕಚ್ಚಿ ಕಚ್ಚಿ. ಆದರೂ ಅವರು ಕೂರ್ಸ್ಕೊಂಡಿರ್ತಾಳೆ ಕಮ್.
ಇವಾಗ ಓಕೆ, ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಲೂಸ್ ಮೋಷನ್ ಆಗುತ್ತೆ.
ಯಾಕಂದ್ ಕುರಿಗೆ.
ಯಾರಿಗೆ? ಇವಳಿಗೂ ವಾಂತಿ ಆದರೂ ಆಗ್ಬೋದು, ಬೇದಿ ಆದರೂ. ಯಾಕೆ ಅಂತಂದರೆ ಅವಳು ಕಸ ತಿಂದಿದ್ದಾಳೆ. ಕಸ ತುಂಬ ಒಳ್ಳೆಯದು, ತಿಂದರೆ ಮಾತ್ರ ತುಂಬ ಪ್ರೋಟೀನ್, ಕ್ಯಾಲ್ಶಿಯಮ್, ಅವ್ರಿಗೆ ಏನೇನು ಬೇಕೋ ಆ ಬೆಕ್ಕಳಿಗೆ ಎಲ್ಲವೂ ಅದರಲ್ಲಿ ಸಿಗುತ್ತೆ. ಕೆಲವೊಂದು ಏನು ಮಾಡ್ಬಿಡ್ತಾರೆ, 2-3 ಬೆಕ್ಕ ಮೇಲೆ ಜಾಸ್ತಿ ಹಾಕ್ಬಿಟ್ರೆ ಅವ್ರು ಏನು ಮಾಡ್ತಾರೆ, ಎಲ್ಲ ಗರ್ಭಕೋಶಗಳನ್ನು ತಿಂದ್ಬಿಡ್ತಾರೆ. ತಿಂದಾಗ ಅದು ಡೈಜೆಷನ್ ಆಗಲ್ಲ, ನಿಧಾನಕ್ಕೆ ತಿನ್ನಲ್ಲ ಅವರು, ಗಾಬರಿಗೆಲ್ಲ ತಿಂದ್ಬಿಟ್ಟು ಕಟ್ ಮಾಡ್ತಾರೆ ಕರಳು ಬಳ್ಳಿನ. ಆ ಪೊಸಿಷನ್ಲಿ ಅವರು ಡೈಜೆಷನ್ ಆಗಲ್ಲ, ಬೇಗ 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 ತಿನ್ಕೊಂಡಾಗ ವಾಂತಿ ಮಾಡ್ತಾರೆ, ಇಲ್ಲ ಅಂದರೆ ಲೂಸ್ ಮೋಷನ್.
ಓಕೆ, ಸೊ ಇವಾಗ ಸ್ನಾನ ಮಾಡಿಸ್ದಲ್ಲ, ಅವಳಿಗೇನು ಶೀತ ಗೀತ ಏನೂ ಆಗಲ್ವ ಈಗ?
ಶೀತ ಅನ್ನೋದು ಬೆಕ್ಕಳಿಗೆಲ್ಲ ಆಗೋದೇ ಇಲ್ಲ, ಮನುಷ್ಯನಿಗೂ ಅಷ್ಟೇ. ಡೆಲಿವರಿ ಆದಮೇಲೆ ಕ್ಲೀನ್ ಮಾಡ್ತಾರೆ, ಯಾಕಂದರೆ ಬ್ಲೀಡಿಂಗ್ ಸ್ಮೆಲ್ ಇರುತ್ತೆ ಅಂತ, ಇನ್ಫೆಕ್ಷನ್ ಆಗಬಾರ್ದು, ಮಕ್ಳಿಗೂ ಇನ್ಫೆಕ್ಷನ್ ಆಗಬಾರ್ದು, ಅವಳಿಗೂ ಆಗಬಾರ್ದು. ಅದು 2 ತಿಂಗಳಿಂದ ಸ್ಟೋರ್ ಆಗಿರುತ್ತಲ್ಲ, ಆ ಸ್ಮೆಲ್ ತುಂಬ ಇದಾಗಿರುತ್ತೆ. ಅದಕ್ಕೋಸ್ಕರ ಅವ್ರಿಗೆ ಮಾಡಿಬಿಟ್ರೆ ಅವ್ರ ಪಾಡು ಅವಳ ಬಗ್ಗೆ ಎದ್ದಳಲ್ಲ, ಕ್ಲೀನ್ ಮಾಡ್ಕೊಂಡಿರ್ತಾಳೆ. ನಾವು ನಿಪ್ಪಲೆಲ್ಲ ಸ್ನಾನ ಮಾಡಬೇಕಾದ್ರೆ ಅವಳಿಗೆ ನಿಪ್ಪಲೆಲ್ಲ ಕರ್ರಗಿರುತ್ತೆ, ಸರೌಂಡಿಂಗ್ಸ್ ಎಲ್ಲ ಎಲ್ಲ ತೆಗೆದು ಕ್ಲೀನ್ ಮಾಡಿಬಿಟ್ರೆ ಅವಳಿಗೆ ಪ್ಲೇಸ್ ಎಲ್ಲ, ಜಾಗ ಎಲ್ಲ, ಡೆಲಿವರಿ ಪ್ಲೇಸಸ್ನ ಹೈಜಿನಿಕ್ಕಾಗಿರ್ತಾಳೆ, ಮಲ್ಕೋತಾಳೆ ಮಕ್ಕಳ ಜೊತೆ. ಈಗ ಜಾಸ್ತಿ ನಿದ್ದೆನೇ ಇಲ್ಲ. ಉಮಾ
ಅವಳಿಗೆ ಆ ಮನೆ ತುಂಬ ಇಷ್ಟ. ಯಾರೋ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಮನೆ ಗಿಫ್ಟ್ ಕೊಟ್ಟಿರೋದು. ಅವಳು ಲಾಸ್ಟ್ ಟೈಮ್ ಮನೆ ಒಳಗೆ ಹಾಕಿದ್ಲು, ಈ ಸತಿನೂ ಮನೆ ಒಳಗೆ ಹಾಕಿದ್ಲು.
ಅವ್ರು ಕಂಫರ್ಟಬಲ್ ಆಗಿದೆ.
ಕಂಫರ್ಟಬಲ್ ಎಲ್ಲಿ ಅನ್ಸುತ್ತೋ ಅಲ್ಲಿ ಬಿಟ್ಬಿಡಿ. ಕೆಲವರು ಬಟ್ಟೆ ಹಾಸಿದ್ರೆ, ಪೇಪರ್ ಹಾಸಿದ್ರೆ ಅಲ್ಲೂ ಕೂತ್ಕೋತಾರೆ. ಬಟ್ ಈ ಸತಿ ಕುರಿ ಮನೆ ಒಳಗೆ ಹಾಕಿದ್ಲು. ಬಟ್ ಯಾಕೋ ಹೆವಿ ರೋದನೆ ಕೊಟ್ಬಿಟ್ಲು ಈ ಸಲ ಮಾತ್ರ. ಅಂದರೆ ಚಿಕ್ಕ ಮಕ್ಳನ್ನ ನೋಡಿದ್ರೆ ಅವ್ರಿಗೆ ಎತ್ಕೊಂಡು ಹೋಗ್ಬೇಕನ್ಸುತ್ತೆ, ಅದೇ ಆಗಿದ್ದು ಕತೆ ನಮ್ಮದು. ಸೊ
ಒಬ್ಬಳೇ ಇದ್ರೆ ಏನು ಮಾಡಲ್ಲ, ಕೂತ್ಕೋತಾರೆ ಸುಮ್ಮನೆ ಸೈಲೆಂಟಾಗಿ. ಮಕ್ಕಳಿದ್ದಾರೆ ಅಂದರೆ ಅವ್ರಿಗೆ ಫೀಡ್ ಮಾಡಬೇಕು ಅಂತ ಅವ್ರ ಪೇಯ್ನು ಮರ್ಸೋದಕ್ಕೆ ಆ ಥರ ಮಾಡೋದು.
ಬಟ್ ಬೇರೆ ಬೆಕ್ಕುಗಳೆಲ್ಲ ಹಿಂಗೆ ಆಡ್ತವನಮ್ಮ.
ಎಲ್ಲ ಬೆಕ್ಕುನ ಜಾತಿ, ಇಂಡಿಯನ್ ಕ್ಯಾಟ್ ಆಗಲಿ ಪರ್ಷಿಯನ್ ಆಗಲಿ ಯಾವ ಬೆಕ್ಕೇ ಆಗಲಿ ಕ್ಯಾರೆಕ್ಟರ್ ಸೇಮೆ.
ನಮ್ಮ ಪುಟ್ಟಿ ಆದರೆ ಸೈಲೆಂಟಾಗಿ ಕೂತ್ಕೋತಾಳೆ ಅಟ್ಲೀಸ್ಟ್.
ಅಷ್ಟೆ.
ಬಟ್ ಇವಳು ಸ್ವಲ್ಪ ಜಾಸ್ತಿ ಮಾಡಿದ್ಲು ನೆನ್ನೆಯಿಂದ ಯಾಕೋ.
ಹೋದ್ ಸಲ BP ಆಗಿ ಮಕ್ಕಳೆಲ್ಲ ಹೆಂಗೆ ಹೊಟ್ಟೋದ್ರು ನೋಡ್ದಲ್ಲ, ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಅವಳಿಗೆ ಇವತ್ತು ನಾವೇ ತಾಳ್ಮೆಯಿಂದ ಸಮಾಧಾನ ಮಾಡಿ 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 ಕೂರಿಸ್ತಾ ಇದ್ವಿ.
ಸೊ ಅವ್ರಿಗೂ ನಮ್ಮ ಬಾಡಿಲಿ, ಮನುಷ್ಯರ ಬಾಡಿಲಿ ಹೆಂಗೆ ವ್ಯತ್ಯಾಸ ಆಗುತ್ತೆ ಅದೇ ರೀತಿ ಆಗುತ್ತೆ. ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೋಬೇಕು ಈ ಟೈಮಲ್ಲಿ. ಅಲ್ಲಿ ಇದ್ದಾಳೆ ನೋಡಿ, ಅಲ್ಲಿ ತಿಂತಾ ಇದ್ದಾಳೆ. ಇವಾಗ ಅವಳಾಯ್ತು, ಅವ್ರ ಮಕ್ಕಳಾಯ್ತು, ಇನ್ಯಾರ ಸವಸಕ್ಕೆ ಬರಲ್ಲ ಅವಳು.
ಯಾ ಮಕ್ಕಳನ್ನೇ ಕರ್ಕೊಳ್ಳಲ್ಲ, ಬೇರೆ ಮಕ್ಕಳನ್ನ ಮುಟ್ಟಿಸ್ಕೊಳ್ಳೋದು ಇಲ್ಲ ಅವಳೀಗ.
ಬೇಕಾಗೇ ಇಲ್ಲ. ನಿನ್ನೆ ಎಲ್ಲ ಇಕ್ಕೋಳೆ ಕಚ್ಚಿ ಕಚ್ಚಿ ಕಚ್ಚಿ, ಇವಾಗ ಬೇಡ ಅವಳಿಗೆ, don't care. So ಈ ರೀತಿ ನಮ್ಮದು ಡೆಲಿವರಿ ಕತೆಗಳಿರುತ್ತೆ.
ಪಾಪ ಕೊಡ್ತೀಯಾ?
ನೆನ್ನೆ ಮಧ್ಯಾಹ್ನ 1 ಗಂಟೆ ಶುರುವಾಗಿರೋದು, 8 ಗಂಟೆಗೆ ಬೆಳಗ್ಗೆ, ನೆಕ್ಸ್ಟ್ ಡೇ ಬೆಳಗ್ಗೆ ಎಲ್ಲ ಫಿನಿಶ್ ಆಯಿತು. ಅಪ್ಪ ಬೇಬಿಗೆ ಕಂಗ್ರ್ಯಾಚುಲೇಷನ್ ಮಾಡಿ ನಮ್ಮ ಬೇಬಿಗೆ. ಬೇಬಿ ಇದೆಲ್ಲ ಒಂದು ನ್ಯಾಚುರಲ್ ಪ್ರೋಸೆಸ್ಸು. ಒಂದೆರಡು ಸತಿ ಆದಮೇಲೆ ಬೇಕಾದ್ರೆ ನೀವು ಆಪ್ರೇಷನ್ ಮಾಡಿಸ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ನ್ಯಾಚುರಲ್ ಪ್ರೋಸೆಸ್ ಒಂದು ಸತಿ ಆಗಲಿ ಅಷ್ಟೇ ಅವ್ರಿಗೂ. ಲಾಸ್ಟ್ ಟೈಮ್ ಹಂಗಾಗಿದ್ದಕ್ಕೆ ಇವಾಗ ಅವಳಿಗೆ ಅಯ್ಯಯ್ಯಯ್ಯ ಪಿಟ್ಟೆಗಳು, ಅಮ್ಮಳೇ ಪಿಟ್ಟೆಗಳು ಬಂದ್ಬಿಟ್ಲು ಬಂದ್ಬಿಟ್ಲು.
ಬಂದ್ಬಿಟ್ಲು ಬಂದ್ಬಿಟ್ಲು.
ಅಯ್ಯೋ ಕರಿ ಎರಡು ಎರಡು ಬ್ಲ್ಯಾಕು.
ಹ್ಞೂ, ಕೊಡ್ತೀನಿ ಕೊಡ್ತೀನಿ. ಹಾಂ, ಸೇಮ್ ಅವ್ರ ಅಜ್ಜಿ ಬಣ್ಣ. ಒಬ್ಬಮ್ಮ ಬಮ್ಮ ಬಮ್ಮ, ಅವಳ್ದದು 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 ಅಷ್ಟೆ.
ಸರಿ ಸರಿ ಆಯ್ತು ಹೋಗೋಗು ಅಷ್ಟೇ. ಬಂದೇ ಬಿಡ್ತಾಳೆ, ಮುಟ್ಟಕ್ ಬಿಡಲ್ಲ ಅವಳು.
ಓ ಹೆವಿ ಸ್ಟ್ರಾಂಗ್ ಅವಳು. ಇಂಥವ್ರನ್ನ ಎತ್ತಿ ಕಿವಿ ಹಿಡ್ದು ಎಳ್ಕೊಂಬಂದು ಕೂರಿಸ್ಕೊಂಡಿದ್ದಾನೆ ಮಕ್ಕಳನ್ನ ಬೇಕಾದ್ರೆ ಅವಳನ್ನ ಅದನ್ನೇ ಮಾಡ್ತಾಳೆ. ತೋರಿಸಿದ್ದು ಲಾಸ್ಟ್ ಟೈಮು 5 ಕಲರು 5 ಡಿಫ್ರೆಂಟಾಗಿ ಹಾಕಿದ್ಲು.
ಲೋ ಲೋ ಬೇಬಿ ಕರಿ ಬಂದ್ಬಿಟ್ಟಿದೆ ಕಡ್ಲಾ.
ಅವ್ರ ಅಮ್ಮನ ಕಲರು, ಅವಳ ಕಲರು, ಬಿಳಿ, ಕಪ್ಪು ಎಲ್ಲ ಒಂದೊಂದು ಕಲರ್ ಹಾಕಿದ್ಲು. ಈ ಸಲ 2 ಕಪ್ ಅಂತ ಹೇಳಿದ್ರೆ ಅದು ಫುಲ್ ಪ್ಯೂರ್ ಕಪ್ ಬರೋದಿಲ್ಲ, ಟೊರಿಟೊ ಅಂತ ಹೇಳ್ತಾರೆ. ಟೊರಿಟೊ
ಟೊರಿಟೊ ಒಂದು ಬೇಬಿ ಕಲರು
ಒಂದು ಟೊರಿಟೊ, ಒಂದು ಬ್ಲ್ಯಾಕು, ಒಂದು ವೈಟ್ ಹಾಕಿದ್ದಲ್ಲ. ಈ ಸಲ 3 ಕಲರು.
ಹಂಗೆ. ಓಕೆ, ಸೊ ಇದು ನಮ್ಮ ಡೆಲಿವರಿ ಕತೆಗಳು. ಸೊ ನಿಮ್ಗೆ ಹೋಪ್ಫುಲಿ ಒಂದಷ್ಟು ಇನ್ಪುಟ್ಸ್, ಐಡಿಯಾಸ್ ಎಲ್ಲ ಸಿಕ್ಕಿದೆ ಅಂತ ಭಾವಿಸ್ತೀವಿ. ಮುಂದೆ ವಿಡಿಯೋಸ್ಗಳು ಬರ್ತಾ ಇರುತ್ತೆ.
ನೀಟಾಗಿದ್ದಾಳೆ, ನೀಟಾಗಿ ಇಟ್ಕೊಂಡಿದ್ದಾಳೆ.
ಹಾಂ,
ಮನೇನಾಗಲಿ ಅವಳ ಮೈ ಆಗಲಿ ಬ್ಲೀಡಿಂಗ್ ಅಂದರೆ ಒಂದು ದಿನ ಪೂರ್ತಿ ಹಾಕ್ತಾನೆ ಇರುತ್ತೆ, ಲೈಟಾಗಿ ಬ್ಲೀಡಿಂಗ್ ಆಗ್ತಾನೆ ಇರುತ್ತೆ. ಬಟ್ಟೆನ ಮಾತ್ರ ದಿನಕ್ಕೆ 2 ಸಲ ಚೇಂಜ್ ಮಾಡಬೇಕು. ಅವಳಿಗೆ ಬ್ಲೀಡಿಂಗ್ ಆಗ್ತಾ ಇರುತ್ತೆ, ಸ್ಮೆಲ್ ಬರುತ್ತೆ. ಇದು ಹಾಸ್ತೀವಲ್ಲ ಕೆಳಗಡೆ ಕೆಳಗಡೆ ರಬ್ಬರ್ ಶೀಟ್ ಹಾಕ್ಬಿಟ್ಟು ಮೇಲ್ಗಡೆ ಬಟ್ಟೆ ಹಾಕಿದ್ದೀನಿ. ಚೇಂಜ್ ಮಾಡಬೇಕು ದಿನಕ್ಕೆ 2 ಸಲ ಚೇಂಜ್ ಮಾಡಿ ಇವಳದೇ ಬಟ್ಟೆನ ಸಪ್ರೇಟಾಗಿ ಡೆಟಾಲಲ್ಲಿ ಒಗಿಬೇಕು. ಹೈಜಿನಿಕ್ ಮೇಂಟೆನೆನ್ಸ್ ಇವಾಗ ಬಾಣಂತಿ ಬಟ್ಟೆ.
ಇದು ಕತೆ.
ಮಲ್ಕೊಂಬಿಟ್ಲು, ಎತ್ಕೊಂಡ್ಬಿಡ್ತೀನಿ ಮುಟ್ ನೋಡಲ್ಲ, ಆ ಕಡೆ ತಿರ್ಗಿಸ್ಕೊಂಡು ಮಲ್ಕೊಂಡ್ಲು. ಇಷ್ಟೊತ್ತು ಈ ಕಡೆ ನೋಡಲ್ಲಿ, ಇಷ್ಟೊತ್ತು ಈ ಕಡೆ ತಿರ್ಗಿಸ್ಕೊಂಡಿದ್ಲು, ಮಗುನ ಎತ್ಕೊಂಡೆ ಅಂದ್ಬಿಟ್ಟು
ಕಾಣಲ್ಲ ಇಲ್ಲಿ. ತಿರ್ಸಿ ಕಡೆ ಮನೇನ ಆಯ್ತು ಬಿಡೇ.
ಎತ್ಕೊಂಡ್ಬಿಡ್ತೀನಿ ಅಂತ. ಸೇಫ್ಟಿ ನೋಡು, ನಾನೇ ಮಕ್ಳು ಕಳ್ಳಿನಿ.
ಮಕ್ಳು ಕಳಿ ನೀನು.
ಸರಿ,
ಓಕೆ, ನಿಮಗೆ ಹೆಲ್ಪ್ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಯಾಕಂದರೆ ಡೆಲಿವರಿದು ಅಪ್ಡೇಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಮಕ್ಕಳು ನೋಡ್ತಿರ್ತಾರೆ ನಮ್ಮ ವೀಡಿಯೋಸ್ನ.
ಸಿಗೋಣ.
ಬ್ಲೀಡಿಂಗು ಅದ್ರ ಡೆಲಿವರಿ ಸ್ಪಾಟ್ ಎಲ್ಲ ಅವೆಲ್ಲ ತೋರಿಸ್ಬಾರ್ದು, ಮಕ್ಳು ಹೆದರ್ಕೋತಾರೆ. ಹಾಗಾಗಿ ಪೇಯ್ನ್ ಹೆಂಗೆ ಬರುತ್ತೆ, ಪೊಸಿಷನ್ ಹೆಂಗಿರುತ್ತೆ, ಅವ್ರು ಹೆಂಗೆ ನಡೀತಾರೆ, ಹೆಂಗೆ ಆ್ಯಕ್ಟಿಂಗ್ ಮಾಡ್ತಾರೆ, ಪೇಯ್ನಲ್ಲಿ ನೋವು ಹೆಂಗೆ ತಗೋತಾರೆ, ಎಷ್ಟೊತ್ತಾದಮೇಲೆ ಡೆಲಿವರಿ ಮಾಡ್ತಾರೆ ಅನ್ನೋದು ಕಂಪ್ಲೀಟ್ ವೀಡಿಯೋ ತೋರಿಸಿದ್ದೀವಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಬೇರೆ ಫ್ರೆಂಡ್ಸ್ ಮನೆಗಳಲ್ಲೂ ಇದ್ದರೂ ಕೂಡ ಶೇರ್ ಮಾಡಿ, ಅವರು ವೀಡಿಯೋಗಳನ್ನ ನೋಡಿ ಹೆಲ್ಪ್ ಆಗುತ್ತೆ ಅವ್ರಿಗೂ.